ಹರಿ ಓಂ ಬಂಧುಗಳೇ, ಹೇಗಿದ್ದೀರಾ? ಭಜನೆ ಮಾಡು ಭಜರಂಗಿಯ ನೋಡು ಅನ್ನುವ ಒಂದು ಭಜನೆಗೆ ಕುಣಿತವನ್ನು ಯಾವ ರೀತಿಯಲ್ಲಿ ಸಂಯೋಜಿಸಿಕೊಳ್ಬೋದು ಅನ್ನುವುದನ್ನು ಸರಳವಾದ ರೀತಿಯಲ್ಲಿ ಈ ಒಂದು ವಿಡಿಯೋದಲ್ಲಿ ವಿವರಿಸಿದ್ದೇನೆ. ತಾವುಗಳು ತಮ್ಮ ತಂಡಕ್ಕೆ ಈ ಭಜನೆಯನ್ನು ಅಭ್ಯಾಸ ಮಾಡಿಸಿ. ಮತ್ತೊಂದು ವಿಚಾರ, ಭಜನೆಯನ್ನು ಹಾಡಿಕೊಂಡು ಕುಣಿದಾಗ ಮಾತ್ರ ಅದು ಭಜನೆ ಆಗೋದಕ್ಕೆ ಸಾಧ್ಯ. ಹಾಗಾಗಿ ಎಲ್ಲರೂ ಭಜನೆಯನ್ನು ಹಾಡಿಕೊಂಡು ಕುಣಿತಕ್ಕೆ ಹೆಜ್ಜೆ ಹಾಕಿ ಅನ್ನುವ ವಿನಂತಿಯೊಂದಿಗೆ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಷ್ಟವಾದಲ್ಲಿ ಇತರರೊಂದಿಗೆ ಹಂಚಿಕೊಳ್ಳಿ ಅನ್ನುವ ವಿನಂತಿಯೊಂದಿಗೆ ರಾಮ್ ರಾಮ್.
ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ಸ್ನಾನವ ಮಾಡು ಮಾಡು.
ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ಸ್ನಾನವ ಮಾಡು ಮಾಡು.
ಭಕ್ತಿಯ ಸ್ನಾನವ ಮಾಡು ಮಾಡು.
ಭಕ್ತಿಯ ಸ್ನಾನವ
ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ಸ್ನಾನವ ಮಾಡು ಮಾಡು.
ಭಜನೆ ಮಾಡು ಭಜರಂಗಿಯ ನೋಡು,
ಭಕ್ತಿಯ ಸ್ನಾನವ ಮಾಡು ಮಾಡು. ಭಕ್ತಿಯ ಸ್ನಾನವ ಮಾಡು ಮಾಡು.
ಭಕ್ತಿಯ ಸ್ನಾನವ ಮಾಡು ಮಾಡು.
One two three four five six seven. One two three four five six seven nine ten. ರಾಮನ ನಾಡು ಭೀಮನ ಬೀಡು, ಶಕ್ತಿಯ ಬಲವ ನೀಡು ನೀಡು.
ರಾಮನ ನಾಡು ಭೀಮನ ಬೀಡು,
ಶಕ್ತಿಯ ಬಲವ ನೀಡು ನೀಡು. ಶಕ್ತಿಯ ಬಲವ ನೀಡು ನೀಡು.
ಶಕ್ತಿಯ ಬಲವ ನೀಡು ನೀಡು.
ಶಕ್ತಿಯ ಬಲವ ನೀಡು ನೀಡು.
ಶಕ್ತಿಯ ಬಲವ ನೀಡು ನೀಡು.
ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾನವ ಮಾಡು ಮಾಡು.
ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾನವ ಮಾಡು ಮಾಡು.
ಭಕ್ತಿಯ ತಾನವ ಮಾಡು ಮಾಡು.
ಭಕ್ತಿಯ ತಾನವ ಮಾಡು.
One two three four five six. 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 One two three four five six seven. One two three four five six seven. One two three four five six. One two three four five six. One two three four five six. One two three four. Marutiraya ಇತ್ತ ಕಾಯ, ಭಕ್ತರ ಪಾಲಿನ ಮಹಾನುಭಾವ.
ಮಾರುತಿರಾಯ ಇತ್ತ ಕಾಯ, ಭಕ್ತರ ಕಾಯುವ ಮಹಾನುಭಾವ.
ರಾಮನ ದೂತ ಜಗದ್ವಿಖ್ಯಾತ, ಭಜಕರ ಜೀವನ ಭಾಗ್ಯ ವಿಧಾತ.
ರಾಮನ ದೂತ ಜಗದ್ವಿಖ್ಯಾತ, ಭಜಕರ ಜೀವನ ಭಾಗ್ಯ ವಿಧಾತ.
ಭಜಕರ ಜೀವನ ಭಾಗ್ಯ ವಿಧಾತ.
ಭಜಕರ ಜೀವನ ಭಾಗ್ಯ ವಿಧಾತ.
ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾನವ ಮಾಡು. ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾನವ ಮಾಡು ಮಾಡು. ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾನವ ಮಾಡು. Three four one two three four. One two three four. One two three four. One two three. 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 One two one two three. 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 One two three.
One two three, one two three, one two three, ಅಲ್ಲಿ one two three, one two three, one two three, one two, one two three, one two three. Sita Mata ಅಭಯ ಪ್ರದಾತ, ಪತಿತ ಪಾವನ ಭಾಗ್ಯ ವಿಧಾತ. ಪತಿತ ಪಾವನ ಕೋಸಲ ದಾಸ. ಹನುಮಗಿರಿ ತಾತ ಶ್ರೀರಾಮದೂತ, ಪಂಚವದನ ಭಕ್ತಿ ವಿಲಾಸ. ಹನುಮಗಿರಿ ತಾತ ಶ್ರೀರಾಮದಾಸ, ಪಂಚವದನ ಭಕ್ತಿ ವಿಲಾಸ. ಹನುಮಗಿರಿ ದಾಸ ಶ್ರೀರಾಮದಾಸ, ಪಂಚವದನ ಭಕ್ತಿ ವಿಲಾಸ. ಪಂಚವದನ ಭಕ್ತಿ ವಿಲಾಸ. One two, one two three, ನಮಸ್ತೆ. One two, one two three, one two three. ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾಂಡವ ಮಾಡೋ ಮಾಡು. ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾಂಡವ ಮಾಡೋ ಮಾಡು. ಭಜನೆ ಮಾಡು ಭಜರಂಗಿಯ ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾಂಡವ ಮಾಡೋ ಮಾಡು. ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾಂಡವ ಮಾಡೋ ಮಾಡು. ಭಜನೆ ಮಾಡು ಭಜರಂಗಿಯ ನೋಡು, ಭಕ್ತಿಯ ತಾಂಡವ ಮಾಡೋ ಮಾಡು. ಭಕ್ತಿಯ ತಾಂಡವ ಮಾಡೋ ಮಾಡು. ಭಕ್ತಿಯ ತಾಂಡವ ಮಾಡೋ ಮಾಡು.